ನಾವು ನೋಡ್ತಾ ಇರೋ ಭಾರತದ ಮ್ಯಾಪ್ ಇದೆಯಲ್ಲ, ಇನ್ನು ಕೆಲವೇ ಕ್ಷಣಗಳಲ್ಲಿ ನಾವು ಅದನ್ನ ಇನ್ ಡೀಟೇಲ್ ಆಗಿ ವರದಿಯಲ್ಲಿ ಹೇಳ್ತೀವಿ ಹೇಗೆ ಬದಲಾಗತ್ತೆ ಅಂತ ಹೇಳಿ. ಈಗ ಸಾಮಾನ್ಯವಾಗಿ ನಾವೆಲ್ಲ ಗಮನಿಸ್ತಾ ಇರುವ ಮ್ಯಾಪ್ ಒರಿಜಿನಲ್ ಆಗಿ ಹೀಗಿರ್ಲಿಲ್ಲ. ಅದರ ಗಡಿ ಮೇಲಿನ ಮುಕುಟದಲ್ಲೇ ಬಹಳಷ್ಟು ಭಾಗವನ್ನ ಪಾಕಿಸ್ತಾನ ಆಕ್ರಮಿಸಿಕೊಂಡಿದೆ. ಇದನ್ನೇ ನಾವು ಪಿಒಕೆ ಅಂತ ಕರೆಯೋದು. ಇದಕ್ಕೆ ಅಡ್ಡಿಯಾಗಿದ್ದ ಶಿಮ್ಲಾ ಒಪ್ಪಂದವನ್ನ ಪಾಕಿಸ್ತಾನವೇ ರದ್ದುಗೊಳಿಸಿದೆ. ಹೀಗಾಗಿ ಭಾರತಕ್ಕೆ ಪಿಒಕೆ ಮೇಲೆ ದಾಳಿಗೆ ಒಂದು ಮುಕ್ತ ಸ್ವಾತಂತ್ರ್ಯ ಸಿಕ್ಕಂತಾಗಿದೆ. ಹಾಗಾದ್ರೆ ಪಿಒಕೆ ಮೇಲೆ ಬಿದ್ದಿದ್ಯಾ ಮೋದಿ ಕಣ್ಣು? ವಿವರಿಸುತ್ತೆ ಈ ವರದಿ.
ಮರಳಿ ಭಾರತದ ಕೈವಶವಾಗುತ್ತಾ ಪಿಒಕೆ? ಪಿಒಕೆ ಕ್ಯಾಪ್ಚರ್ ಆದ್ರೆ ಪಾಕ್ಗೆ ಕಾದ ಸಲಾಕೆ. ಇಪ್ಪತ್ತಾರು ಅಮಾಯಕ ಹಿಂದೂಗಳ ಹತ್ಯೆಗೈದ ಪಾಕಿ ಪ್ರಚೋದಿತ ಉಗ್ರರ ದಮನಕ್ಕೆ ಸಂಕಲ್ಪ ತೊಟ್ಟಿದೆ ಮೋದಿ ಭಾರತ. ಈಗಾಗಲೇ ಕಾಶ್ಮೀರದಲ್ಲಿನ ಉಗ್ರರ ಮನೆಗಳಿಗೆ ಬಾಂಬಿಕ್ಕೋ ಮೂಲಕ ನಿಮಗೂ ಇದೇ ಕತೆ ಕಾದಿದೆ ಅನ್ನೋ ಸಂದೇಶ ರವಾನಿಸಿದೆ ಭಾರತೀಯ ಸೇನೆ. ಈ ಹೊತ್ತಲ್ಲೇ ಪಾಕ್ ಮೇಲೆ ಪ್ರತೀಕಾರದ ಛಲದಲ್ಲಿರುವ ಭಾರತ ಈ ನಿಟ್ಟಿನಲ್ಲಿ ಒಂದೊಂದೇ ಹೆಜ್ಜೆ ಮುಂದಿಟ್ಟಿದೆ. ಈಗಾಗಲೇ ಸಿಂಧೂ ನದಿ ಒಪ್ಪಂದ ರದ್ದು, ಪಾಕ್ ಪ್ರಜೆಗಳ ಗೇಟ್ ಪಾಸ್, ರಾಜತಾಂತ್ರಿಕ ಕ್ರಮಗಳ ಮೂಲಕ ಶತ್ರು ದೇಶಕ್ಕೆ ಅಂಕುಶ ಹಾಕ್ತಾ ಇದೆ ಭಾರತ. ಇದೇ ಹೊತ್ತಿನಲ್ಲಿ ನೇರ ಯುದ್ಧದ ಜೊತೆ ಭಾರತದ ಮುಂದಿರುವ ಪ್ಲಾನ್ ಎ ಪಾಕ್ ಆಕ್ರಮಿತ ಕಾಶ್ಮೀರ ಮರುವಶ. ಹೌದು, ಸದ್ಯ ನಾವು ಏನ್ ಜಮ್ಮು ಕಾಶ್ಮೀರದ ಭೂಪಟ ಚಿತ್ರಣವನ್ನ ನೋಡ್ತಿದ್ದೇವೋ ಅದು ಅಪ್ಪಟ ಸುಳ್ಳು. ಇದರಲ್ಲಿ ಭಾರತದ ಬಲಭಾಗದ ತಲೆಯೇ ನಿಜಕ್ಕೂ ನಮ್ಮ ವಶದಲ್ಲಿ ಇಲ್ಲವೇ ಇಲ್ಲ. ಇದು ಭೂಪಟದಲ್ಲಿ ಮಾತ್ರ ಕಾಣಸಿಗುತ್ತಿರುವ ಭೂಪ್ರದೇಶ, ಆದ್ರೆ ಅದು ನಿಜಕ್ಕೂ ಇರೋದು ಪಾಕ್ ವಶದಲ್ಲೇ. ಇದು ಪಾಕ್ ಆಕ್ರಮಿತ ಕಾಶ್ಮೀರ, ಅರ್ಥಾತ್ ಆಜಾದ್ ಕಾಶ್ಮೀರ್. ಹಾಗೆ ನೋಡಿದ್ರೆ ಈ ಬಾರಿ ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವಂತೆ ಕೊಡಬೇಕು ಅನ್ನೋ ಛಲದಲ್ಲಿರುವ ಮೋದಿ ಕಣ್ಣು ಬಿದ್ದಿದ್ದು ಪಿಒಕೆ ಮೇಲೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಅಲ್ಲಿ ಉಗ್ರ ಚಟುವಟಿಕೆಗಳನ್ನ ಪೋಷಿಸುತ್ತಾ ಬಂದಿದೆ. ಹಾಗೆ ಭಾರತದ ಗಡಿ ನುಸುಳುವ ಮುನ್ನ ಉಗ್ರರಿಗೆ ಲಾಂಚ್ ಪ್ಯಾಡ್ ಆಗಿದ್ದು ಈ ಪಿಒಕೆ. ಮೊದಲೇ ಪಾಕ್ ನಿಯಂತ್ರಣದಲ್ಲಿರುವ ಕಾರಣ ಇಲ್ಲಿ ಉಗ್ರರು ಆಡಿದ್ದೇ ಆಟ. ಇದೇ ಭಾರತಕ್ಕೆ ಸಂಕಟ. ಒಂದು ಮೂಲದ ಪ್ರಕಾರ ಪಿಒಕೆಯಲ್ಲಿ ನಲವತ್ತೆರಡು ಲಾಂಚ್ ಪ್ಯಾಡ್ ಹಾಗೂ ಉಗ್ರ ತರಬೇತಿ ಕೇಂದ್ರಗಳಿವೆ. ಉಗ್ರ ದಾಳಿ ಬಳಿಕ ಭಾರತದ ಸಂಭಾವ್ಯ ದಾಳಿ ಭೀತಿ ಹಿನ್ನೆಲೆ ಈ ಶಿಬಿರದಲ್ಲಿದ್ದ ಉಗ್ರರನ್ನ ಪಾಕ್ ಸೇನೆ ಬೇರೆ ಕಡೆಗೆ ಸ್ಥಳಾಂತರಿಸಿದೆ. ಬಂಕರ್ಗಳಲ್ಲಿ ಈ ಉಗ್ರರಿಗೆ ಆಶ್ರಯ ಕೊಡಲಾಗಿದೆ. ಹಾಗಿದ್ದು ಪಿಒಕೆಯಲ್ಲಿ ನೂರ ಐವತ್ತರಿಂದ ಇನ್ನೂರು ಉಗ್ರರು ತರಬೇತಿ ಪಡೆದು ಭಾರತದ ಒಳಗೆ ನುಸುಳೋಕೆ ಪ್ರಿಪೇರ್ ಆಗ್ತಾ ಇದ್ದ ಮಾಹಿತಿಯು ಭಾರತಕ್ಕೆ ಸಿಕ್ಕಿದೆ. ಹೀಗಾಗಿ ಮೊದಲು ಪಿಒಕೆಯನ್ನೇ ಕೈವಶ ಮಾಡಿಕೊಳ್ಳುವುದು ಸದ್ಯದ ಮೋದಿ ಅಜೆಂಡಾ. ಸದ್ಯ ಪಾಕ್ಗೆ ಬುದ್ಧಿ ಕಲಿಸಬೇಕು ಅಂದ್ರೆ, ಸೊಕ್ಕಡಗಿಸಬೇಕು ಅಂದ್ರೆ ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಮರಳಿ ಭಾರತದ ಕೈಗೆ ಪಡೆಯೋದು. ಹೀಗಾಗಿ ಪಾಕ್ ಮೇಲೆ ಯುದ್ಧ ಸಾರಿದ್ರೆ ಫಸ್ಟ್ ಪಿಒಕೆಯನ್ನ ಕಬ್ಜಾ ಮಾಡಿಕೊಳ್ಳಬೇಕು ಅನ್ನೋ ಲೆಕ್ಕದಲ್ಲಿದೆ ಭಾರತೀಯ ಸೇನೆ. ಈ ಹಿಂದೆಯೇ ಅಖಂಡ ಭಾರತದ ಭಾಗವಾಗಿದ್ದ ಪಿಒಕೆ ಪಾಕ್ ವಶದಲ್ಲಿರುವ ಬಗ್ಗೆ ಭಾರತೀಯರಿಗೆ ಕಾಡಿತ್ತು ಒಂದು ನೋವು. ಅದನ್ನ ಮರಳಿ ಪಡೆಯುವ ಶಕ್ತಿ ಭಾರತದ ಸೇನೆಗಿದ್ರು ರಾಜಕಾರಣದಿಂದಾಗಿ ಇದು ಸಾಧ್ಯವಾಗಿರಲಿಲ್ಲ. ಈಗ ಮೋದಿ ಸರ್ಕಾರ ಅಧಿಕಾರದಲ್ಲಿದೆ. ಈಗ ಸಿಕ್ಕಿದೆ ಕನಸು ನನಸಾಗೋ ಚಾನ್ಸು.
ನಾವು ನೋಡ್ತಾ ಇರೋ ಭಾರತದ ಮ್ಯಾಪ್ ಇದೆಯಲ್ಲ, ಇನ್ನು ಕೆಲವೇ ಕ್ಷಣಗಳಲ್ಲಿ ನಾವು ಅದನ್ನ ಇನ್ ಡೀಟೇಲ್ ಆಗಿ ವರದಿಯಲ್ಲಿ ಹೇಳ್ತೀವಿ ಹೇಗೆ ಬದಲಾಗತ್ತೆ ಅಂತ ಹೇಳಿ. ಈಗ ಸಾಮಾನ್ಯವಾಗಿ ನಾವೆಲ್ಲ ಗಮನಿಸ್ತಾ ಇರುವ ಮ್ಯಾಪ್ ಒರಿಜಿನಲ್ ಆಗಿ ಹೀಗಿರ್ಲಿಲ್ಲ. ಅದರ ಗಡಿ ಮೇಲಿನ ಮುಕುಟದಲ್ಲೇ ಬಹಳಷ್ಟು ಭಾಗವನ್ನ ಪಾಕಿಸ್ತಾನ ಆಕ್ರಮಿಸಿಕೊಂಡಿದೆ. ಇದನ್ನೇ ನಾವು ಪಿಒಕೆ ಅಂತ ಕರೆಯೋದು. ಇದಕ್ಕೆ ಅಡ್ಡಿಯಾಗಿದ್ದ ಶಿಮ್ಲಾ ಒಪ್ಪಂದವನ್ನ ಪಾಕಿಸ್ತಾನವೇ ರದ್ದುಗೊಳಿಸಿದೆ. ಹೀಗಾಗಿ ಭಾರತಕ್ಕೆ ಪಿಒಕೆ ಮೇಲೆ ದಾಳಿಗೆ ಒಂದು ಮುಕ್ತ ಸ್ವಾತಂತ್ರ್ಯ ಸಿಕ್ಕಂತಾಗಿದೆ. ಹಾಗಾದ್ರೆ ಪಿಒಕೆ ಮೇಲೆ ಬಿದ್ದಿದ್ಯಾ ಮೋದಿ ಕಣ್ಣು? ವಿವರಿಸುತ್ತೆ ಈ ವರದಿ.
ಮರಳಿ ಭಾರತದ ಕೈವಶವಾಗುತ್ತಾ ಪಿಒಕೆ? ಪಿಒಕೆ ಕ್ಯಾಪ್ಚರ್ ಆದ್ರೆ ಪಾಕ್ಗೆ ಕಾದು ಸಲಾಕೆ. ಇಪ್ಪತ್ತಾರು ಅಮಾಯಕ ಹಿಂದೂಗಳ ಹತ್ಯೆಗೈದ ಪಾಕಿ ಪ್ರಚೋದಿತ ಉಗ್ರರ ದಮನಕ್ಕೆ ಸಂಕಲ್ಪ ತೊಟ್ಟಿದೆ ಮೋದಿ ಭಾರತ. ಈಗಾಗಲೇ ಕಾಶ್ಮೀರದಲ್ಲಿನ ಉಗ್ರರ ಮನೆಗಳಿಗೆ ಬಾಂಬಿಕ್ಕೋ ಮೂಲಕ ನಿಮಗೂ ಇದೇ ಕತೆ ಕಾದಿದೆ ಅನ್ನೋ ಸಂದೇಶ ರವಾನಿಸಿದೆ ಭಾರತೀಯ ಸೇನೆ. ಈ ಹೊತ್ತಲ್ಲೇ ಪಾಕ್ ಮೇಲೆ ಪ್ರತೀಕಾರದ ಛಲದಲ್ಲಿರುವ ಭಾರತ ಈ ನಿಟ್ಟಿನಲ್ಲಿ ಒಂದೊಂದೇ ಹೆಜ್ಜೆ ಮುಂದಿಟ್ಟಿದೆ. ಈಗಾಗಲೇ ಸಿಂಧೂ ನದಿ ಒಪ್ಪಂದ ರದ್ದು, ಪಾಕ್ ಪ್ರಜೆಗಳ ಗೇಟ್ ಪಾಸ್, ರಾಜತಾಂತ್ರಿಕ ಕ್ರಮಗಳ ಮೂಲಕ ಶತ್ರು ದೇಶಕ್ಕೆ ಅಂಕುಶ ಹಾಕ್ತಾ ಇದೆ ಭಾರತ. ಇದೇ ಹೊತ್ತಿನಲ್ಲಿ ನೇರ ಯುದ್ಧದ ಜೊತೆ ಭಾರತದ ಮುಂದಿರುವ ಪ್ಲಾನ್ ಎ ಪಾಕ್ ಆಕ್ರಮಿತ ಕಾಶ್ಮೀರ ಮರುವಶ. ಹೌದು, ಸದ್ಯ ನಾವು ಏನ್ ಜಮ್ಮು ಕಾಶ್ಮೀರದ ಭೂಪಟ ಚಿತ್ರಣವನ್ನ ನೋಡ್ತಿದ್ದೇವೋ ಅದು ಅಪ್ಪಟ ಸುಳ್ಳು. ಇದರಲ್ಲಿ ಭಾರತದ ಬಲಭಾಗದ ತಲೆಯೇ ನಿಜಕ್ಕೂ ನಮ್ಮ ವಶದಲ್ಲಿ ಇಲ್ಲವೇ ಇಲ್ಲ. ಇದು ಭೂಪಟದಲ್ಲಿ ಮಾತ್ರ ಕಾಣಸಿಗುತ್ತಿರುವ ಭೂಪ್ರದೇಶ, ಆದ್ರೆ ಅದು ನಿಜಕ್ಕೂ ಇರೋದು ಪಾಕ್ ವಶದಲ್ಲೇ. ಇದು ಪಾಕ್ ಆಕ್ರಮಿತ ಕಾಶ್ಮೀರ, ಅರ್ಥಾತ್ ಆಜಾದ್ ಕಾಶ್ಮೀರ್. ಹಾಗೆ ನೋಡಿದ್ರೆ ಈ ಬಾರಿ ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವಂತೆ ಕೊಡಬೇಕು ಅನ್ನೋ ಛಲದಲ್ಲಿರುವ ಮೋದಿ ಕಣ್ಣು ಬಿದ್ದಿದ್ದು ಪಿಒಕೆ ಮೇಲೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಅಲ್ಲಿ ಉಗ್ರ ಚಟುವಟಿಕೆಗಳನ್ನ ಪೋಷಿಸುತ್ತಾ ಬಂದಿದೆ. ಹಾಗೆ ಭಾರತದ ಗಡಿ ನುಸುಳುವ ಮುನ್ನ ಉಗ್ರರಿಗೆ ಲಾಂಚ್ ಪ್ಯಾಡ್ ಆಗಿದ್ದು ಈ ಪಿಒಕೆ. ಮೊದಲೇ ಪಾಕ್ ನಿಯಂತ್ರಣದಲ್ಲಿರುವ ಕಾರಣ ಇಲ್ಲಿ ಉಗ್ರರು ಆಡಿದ್ದೇ ಆಟ. ಇದೇ ಭಾರತಕ್ಕೆ ಸಂಕಟ. ಒಂದು ಮೂಲದ ಪ್ರಕಾರ ಪಿಒಕೆಯಲ್ಲಿ ನಲವತ್ತೆರಡು ಲಾಂಚ್ ಪ್ಯಾಡ್ ಹಾಗೂ ಉಗ್ರ ತರಬೇತಿ ಕೇಂದ್ರಗಳಿವೆ. ಉಗ್ರ ದಾಳಿ ಬಳಿಕ ಭಾರತದ ಸಂಭಾವ್ಯ ದಾಳಿ ಭೀತಿ ಹಿನ್ನೆಲೆ ಈ ಶಿಬಿರದಲ್ಲಿದ್ದ ಉಗ್ರರನ್ನ ಪಾಕ್ ಸೇನೆ ಬೇರೆ ಕಡೆಗೆ ಸ್ಥಳಾಂತರಿಸಿದೆ. ಬಂಕರ್ಗಳಲ್ಲಿ ಈ ಉಗ್ರರಿಗೆ ಆಶ್ರಯ ಕೊಡಲಾಗಿದೆ. ಹಾಗಿದ್ದು ಪಿಒಕೆಯಲ್ಲಿ ನೂರ ಐವತ್ತರಿಂದ ಇನ್ನೂರು ಉಗ್ರರು ತರಬೇತಿ ಪಡೆದು ಭಾರತದ ಒಳಗೆ ನುಸುಳೋಕೆ ಪ್ರಿಪೇರ್ ಆಗ್ತಾ ಇದ್ದ ಮಾಹಿತಿಯು ಭಾರತಕ್ಕೆ ಸಿಕ್ಕಿದೆ. ಹೀಗಾಗಿ ಮೊದಲು ಪಿಒಕೆಯನ್ನೇ ಕೈವಶ ಮಾಡಿಕೊಳ್ಳುವುದು ಸದ್ಯದ ಮೋದಿ ಅಜೆಂಡಾ. ಸದ್ಯ ಪಾಕ್ಗೆ ಬುದ್ಧಿ ಕಲಿಸಬೇಕು ಅಂದ್ರೆ, ಸೊಕ್ಕಡಗಿಸಬೇಕು ಅಂದ್ರೆ ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಮರಳಿ ಭಾರತದ ಕೈಗೆ ಪಡೆಯೋದು. ಹೀಗಾಗಿ ಪಾಕ್ ಮೇಲೆ ಯುದ್ಧ ಸಾರಿದ್ರೆ ಫಸ್ಟ್ ಪಿಒಕೆಯನ್ನ ಕಬ್ಜಾ ಮಾಡಿಕೊಳ್ಳಬೇಕು ಅನ್ನೋ ಲೆಕ್ಕದಲ್ಲಿದೆ ಭಾರತೀಯ ಸೇನೆ. ಈ ಹಿಂದೆಯೇ ಅಖಂಡ ಭಾರತದ ಭಾಗವಾಗಿದ್ದ ಪಿಒಕೆ ಪಾಕ್ ವಶದಲ್ಲಿರುವ ಬಗ್ಗೆ ಭಾರತೀಯರಿಗೆ ಕಾಡಿತ್ತು ಒಂದು ನೋವು. ಅದನ್ನ ಮರಳಿ ಪಡೆಯುವ ಶಕ್ತಿ ಭಾರತದ ಸೇನೆಗಿದ್ರು ರಾಜಕಾರಣದಿಂದಾಗಿ ಇದು ಸಾಧ್ಯವಾಗಿರಲಿಲ್ಲ. ಈಗ ಮೋದಿ ಸರ್ಕಾರ ಅಧಿಕಾರದಲ್ಲಿದೆ. ಈಗ ಸಿಕ್ಕಿದೆ ಕನಸು ನನಸಾಗೋ ಚಾನ್ಸು.
ನಾವು ನೋಡ್ತಾ ಇರೋ ಭಾರತದ ಮ್ಯಾಪ್ ಇದೆಯಲ್ಲ, ಇನ್ನು ಕೆಲವೇ ಕ್ಷಣಗಳಲ್ಲಿ ನಾವು ಅದನ್ನ ಇನ್ ಡೀಟೇಲ್ ಆಗಿ ವರದಿಯಲ್ಲಿ ಹೇಳ್ತೀವಿ ಹೇಗೆ ಬದಲಾಗತ್ತೆ ಅಂತ ಹೇಳಿ. ಈಗ ಸಾಮಾನ್ಯವಾಗಿ ನಾವೆಲ್ಲ ಗಮನಿಸ್ತಾ ಇರುವ ಮ್ಯಾಪ್ ಒರಿಜಿನಲ್ ಆಗಿ ಹೀಗಿರ್ಲಿಲ್ಲ. ಅದರ ಗಡಿ ಮೇಲಿನ ಮುಕುಟದಲ್ಲೇ ಬಹಳಷ್ಟು ಭಾಗವನ್ನ ಪಾಕಿಸ್ತಾನ ಆಕ್ರಮಿಸಿಕೊಂಡಿದೆ. ಇದನ್ನೇ ನಾವು ಪಿಒಕೆ ಅಂತ ಕರೆಯೋದು. ಇದಕ್ಕೆ ಅಡ್ಡಿಯಾಗಿದ್ದ ಶಿಮ್ಲಾ ಒಪ್ಪಂದವನ್ನ ಪಾಕಿಸ್ತಾನವೇ ರದ್ದುಗೊಳಿಸಿದೆ. ಹೀಗಾಗಿ ಭಾರತಕ್ಕೆ ಪಿಒಕೆ ಮೇಲೆ ದಾಳಿಗೆ ಒಂದು ಮುಕ್ತ ಸ್ವಾತಂತ್ರ್ಯ ಸಿಕ್ಕಂತಾಗಿದೆ. ಹಾಗಾದ್ರೆ ಪಿಒಕೆ ಮೇಲೆ ಬಿದ್ದಿದ್ಯಾ ಮೋದಿ ಕಣ್ಣು? ವಿವರಿಸುತ್ತೆ ಈ ವರದಿ.
ಮರಳಿ ಭಾರತದ ಕೈವಶವಾಗುತ್ತಾ ಪಿಒಕೆ? ಪಿಒಕೆ ಕ್ಯಾಪ್ಚರ್ ಆದ್ರೆ ಪಾಕ್ಗೆ ಕಾದ ಸಲಾಕೆ. ಇಪ್ಪತ್ತಾರು ಅಮಾಯಕ ಹಿಂದೂಗಳ ಹತ್ಯೆಗೈದ ಪಾಕಿ ಪ್ರಚೋದಿತ ಉಗ್ರರ ದಮನಕ್ಕೆ ಸಂಕಲ್ಪ ತೊಟ್ಟಿದೆ ಮೋದಿ ಭಾರತ. ಈಗಾಗಲೇ ಕಾಶ್ಮೀರದಲ್ಲಿನ ಉಗ್ರರ ಮನೆಗಳಿಗೆ ಬಾಂಬಿಕ್ಕೋ ಮೂಲಕ ನಿಮಗೂ ಇದೇ ಕತೆ ಕಾದಿದೆ ಅನ್ನೋ ಸಂದೇಶ ರವಾನಿಸಿದೆ ಭಾರತೀಯ ಸೇನೆ. ಈ ಹೊತ್ತಲ್ಲೇ ಪಾಕ್ ಮೇಲೆ ಪ್ರತೀಕಾರದ ಛಲದಲ್ಲಿರುವ ಭಾರತ ಈ ನಿಟ್ಟಿನಲ್ಲಿ ಒಂದೊಂದೇ ಹೆಜ್ಜೆ ಮುಂದಿಟ್ಟಿದೆ. ಈಗಾಗಲೇ ಸಿಂಧೂ ನದಿ ಒಪ್ಪಂದ.